ನಿನ್ನೆ ಮೀನಿನ ಮಾರ್ಕೆಟ್ಗೆ ಹೋಗಿದ್ವಿ. ಹಾಗೆ ಅಲ್ಲಿಂದ ಕೆಲವೊಂದು ಮೀನನ್ನೆಲ್ಲ ತಕೊಂಡು ಬಂದಿದ್ದೇವೆ. ಅದರಲ್ಲಿ ಒಂದು ಮೀನು ನಾವು ತಕೊಂಡದ್ದು ನಂಗ್, ದೊಡ್ಡ ನಂಗ್ ಆಯಿತಾ. ನೋಡಿ, ತುಂಬ ಖುಷಿ ಆಯಿತು. ಹಾಗೆ ಇದನ್ನು ಪರ್ಚೇಸ್ ಮಾಡಿದ್ವಿ ನಾವು. ಸುಮಾರು ಇಲ್ಲಿ 1 kg 300 grams ಇತ್ತು. ಕೆಜಿಗೆ 400 ರೂಪಾಯಿ. ನಮಗೆ ಇವರು ಒಟ್ಟಿಗೆ 600 ರೂಪಾಯಿ ಚಿಲ್ಲರೆಯನ್ನು ತಕೊಂಡ್ರು. ಇದನ್ನು ಇಲ್ಲೇ ಕ್ಲೀನ್ ಮಾಡಿ ಕೊಂಡೋಗ್ತಾ ಇದ್ದೇವೆ. ಯಾಕಂದರೆ ಅದರ ಸ್ಕಿನ್ ಉಂಟಲ್ಲ, ಅದು ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಒಂದು ಸೈಡಿದು ಸುಲಭ ಇರ್ತದೆ, ಮತ್ತೊಂದು ಸೈಡಿದು ಕಷ್ಟ ಆಗ್ತದೆ. ಮನೆಯಲ್ಲಿ ತೆಗಿಬೋದು, ಆದರೆ ಸ್ವಲ್ಪ ಕಷ್ಟದ ಕೆಲಸ. ಆದರೆ ಇಲ್ಲೆಲ್ಲ ಎಕ್ಸ್ಪೀರಿಯನ್ಸ್ಡ್ ಇರ್ತಾರಲ್ಲ ಇವರು ಅಕ್ಕನವರೆಲ್ಲ, ಸೊ ಅವ್ರು ಚೆನ್ನಾಗಿ ಬೇಗ ಬೇಗನೆ ತೆಗೆದು ಕೊಡ್ತಾರೆ. ಹಾಗೆ ಇಲ್ಲೇ ಅದರ ಸ್ಕಿನ್ನನ್ನೆಲ್ಲ ತೆಗೆದು ಕೊಂಡೋಗಿದ್ದು. ಮತ್ತು ಮನೆಯಲ್ಲಿ ಇದನ್ನು ಕಟ್ ಮಾಡುವ, ಕ್ಲೀನ್ ಮಾಡುವ ಅಂತ ಹೇಳಿ, ಅಂದರೆ ಅದರದ್ದು ಸೈಡಿದು ರೆಕ್ಕೆ ಎಲ್ಲ ಕ್ಲೀನ್ ಮಾಡುವ ಅಂತ ಹೇಳಿ. ನಾವು ಮನೆಯಲ್ಲಿ ಆದರೆ ಕಟ್ಟಿಂಗ್ ಪ್ಲೇಯರಲ್ಲೆಲ್ಲ ಇದರ ಸ್ಕಿನ್ನನ್ನು ತೆಗಿತೇವೆ. ಕೆಲವರು ಬಿಸಿ ನೀರಿಗೆಲ್ಲ ಹಾಕಿ ತೆಗಿತಾರೆ. ನಿಮ್ಮ ಹತ್ರ ಬೇರೆ ಏನಾದರೂ ಉಪಾಯ ಇದ್ದರೆ ಹೇಳ್ಬೋದು ಇದರ ಸ್ಕಿನ್ನನ್ನು ಸುಲಭದಲ್ಲಿ ತೆಗಿಲಿಕ್ಕೆ. ಬಟ್ ಇವರು ಮಾರ್ಕೆಟಲ್ಲಿ ಇವರಿಗೆ ಒಳ್ಳೆಯ ಅಭ್ಯಾಸ ಉಂಟು ತೆಗೆದು, ಹಾಗೆ ಅವರು ಬೇಗ ಬೇಗ ತೆಗಿತಾರೆ. ನೋಡಿ, ಕತ್ತಿಯ ಸಹಾಯದಿಂದನೇ ಬೇಗ ಬೇಗ ಮೇಲೆ ಸ್ವಲ್ಪದು ಸ್ಕಿನ್ನನ್ನು ನೋಡಿ ಕಟ್ ಮಾಡಿ ಮತ್ತೆ ಅವರು ತೆಗಿತಾರೆ. ಅವರಿಗೆ ಆದರೆ ಬೇಗ ಬೇಗ ಆಗ್ತದೆ, ನಮಗೆ ಅದು ತುಂಬ ಕಷ್ಟ ಆಗ್ತದೆ, ತುಂಬ ಹೊತ್ತಾಗ್ತದೆ ಮನೆಯಲ್ಲಿ. ಹಾಗೆ ಇಲ್ಲೇ ಇವರ ಹತ್ರನೇ ಮಾಡಿಸಿದ್ದು. ಇವರಿಗೆ ಕೆ ಜಿಗೆ ಒಂದು 10 ರೂಪಾಯಿ ಕೊಟ್ಟರೆ ಅವರು ಬೇಗ ಬೇಗ ಮಾಡಿ ಕೊಡ್ತಾರೆ. ನಾವು ಬೇರೆ ಮೀನೆಲ್ಲ ತಗೊಂಡಿದ್ದೇವೆ, ಬಟ್ ಇವತ್ತು ನಾನು ನಂಗು ಮೀನದು ಮಾತ್ರ ತೋರಿಸ್ತಾ ಇದ್ದೇನೆ. ಇನ್ನು ಇದನ್ನು ಮನೆಗೆ ಕೊಂಡೋಗಿ ಇದರದ್ದು ಸೈಡ್ ಇದೆಲ್ಲ ಅದು ಗರಿ ಗರಿ ಉಂಟಲ್ಲ, ಅದನ್ನೆಲ್ಲ ಕಟ್ ಮಾಡಬೇಕು. ಮತ್ತು ಕಾವಲಿಯಲ್ಲಿ ಇಷ್ಟು ದೊಡ್ಡ ಮೀನು ಹಾಕಲಿಕ್ಕೆ ಆಗೋದಿಲ್ಲ, ಹಾಗೆ ಸೈಜ್ ನೋಡಿ ಇದು ಕಟ್ ಮಾಡ್ಬೋದು. ಸೊ ಇದು ದೊಡ್ಡದುಂಟಲ್ಲ, ಒಂದು 3 ಪೀಸ್ ಮಾಡ್ಬೋದು. ಹಾಗೆ ನೋಡಿಕೊಂಡು ಮತ್ತೆ ಕಟ್ ಮಾಡುವ ಅಂತ ಇದ್ದೇವೆ. ಸೊ ಬೇರೆ ಮೀನು ಕೂಡ ನಾವು ಇಲ್ಲೇ ಕಟ್ ಮಾಡಿಯೇ ಕೊಂಡೋಗ್ತಾ ಇದ್ದೇವೆ. ನಮಗೆ 1 kg 300ರಲ್ಲಿ ಎಷ್ಟು 3 ನಂಗೇನ ಸಿಕ್ಕಿದೆ, 3 ನಂಗು ಸಿಕ್ಕಿದೆ. ಸೊ ಅದು ನಮಗೆ ಇವತ್ತಿಗೆ ಆಗ್ತದೆ, ಇಡೀ ದಿನಕ್ಕೆ ಆಗ್ತದೆ. ಹಾಗೆ ಮತ್ತು ಈ ನಂಗಲ್ಲಿ ಇನ್ನೊಂದು ಚಿಕ್ಕ ಸೈಜ್ ಇದು ಬರ್ತದೆ ಆಯಿತಾ, ಅದರ ಸಾರು ನನಗೆ ತುಂಬಾ ಇಷ್ಟ, ಭಾರೀ ಒಳ್ಳೆಯದಾಗ್ತದೆ ಚಿಕ್ಕ ನಂಗಿದು ಸಾರು. ದೊಡ್ಡ ನಂಗಾದರೆ ನಾವು ಫ್ರೈಯೇ ಮಾಡ್ತೇವೆ, ಸಾರು ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗೆ ನಿಮಗೆ ಯಾವುದು ಇಷ್ಟ, ಚಿಕ್ಕ ನಂಗೆ ಇಷ್ಟನಾ ದೊಡ್ಡ ನಂಗೆ ಇಷ್ಟನಾ? ಹಾಗೆ ಇಲ್ಲಿ ಮೀನೆಲ್ಲ ಪರ್ಚೇಸ್ ಮಾಡಿದ್ವಿ, ಈಗ ಮನೆಗೆ ಹೋಗ್ತಾ ಇದ್ದೇವೆ. ಸೊ ಮನೆಯಲ್ಲಿ ಮಾವನವರು ನೋಡಿ ಇದರದ್ದು ಸೈಡೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಇದನ್ನು ಒಂದು 3 ಪೀಸ್ ಮಾಡಿದ್ದಾರೆ, ತಲೆದ್ದು ಮತ್ತು ಮಧ್ಯದ್ದು ಒಂದು ಪಾರ್ಟ್, ಮತ್ತು ಅದರದ್ದು ಲಾಸ್ಟಿದೊಂದು ಪಾರ್ಟ್. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ನೀರಲ್ಲಿ ಒಂದು 2-3 ಸತಿ ತೊಳೆದು ಇದಕ್ಕೆ ಮಸಾಲೆ, ಫ್ರೈ ಮಾಡುವಂಥ ಮಸಾಲೆಯನ್ನು ಹಾಕಿ ಒಂದು 10 ನಿಮಿಷ ಇಟ್ಟು ಫ್ರೈ ಮಾಡಿದರೆ ಆಯಿತು. ಇದು ಮನೆಯಲ್ಲೇ ರುಬ್ಬಿರುವಂಥ ಮಸಾಲ. ಬ್ಯಾಡಿಗೆ ಮೆಣಸು ಸ್ವಲ್ಪ ತಗೊಳ್ಬೇಕು, ಅದಕ್ಕೆ ಹುಣಸೆ ಹುಳಿ, ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಹಾಕಿ ರುಬ್ಬುವಂಥದ್ದು. ಈ ಮಸಾಲದಲ್ಲಿ ನಾವು ಮೀನನ್ನು ಮ್ಯಾರಿನೇಟ್ ಮಾಡಬೇಕು, 10 ನಿಮಿಷ ಮಾಡಬೇಕು. ಇವರು ಅತ್ತೆಯವರು ಏನು ಮಾಡಿದಾರಂದರೆ, ಮೊದಲೇ ಕಾವಲಿಗೆ ತೆಂಗಿನೆಣ್ಣೆ ಹಾಕಿ ಮ್ಯಾರಿನೇಟ್ ಮಾಡಿರುವ ಮೀನನ್ನು ಅದರಲ್ಲಿ 10 ನಿಮಿಷ ಇಟ್ಟು ಮತ್ತೆ ಅವರು ಫ್ರೈ ಮಾಡಲಿಕ್ಕೆ ಇಟ್ಟಿದ್ದಾರೆ. ನೋಡಿ, ನಂಗೆ ಮೀನು ಫ್ರೈ ರೆಡಿಯಾಗಿದೆ.